ಧರ್ಮಸ್ಥಳದ ಒಂದು ಮಂಜುನಾಥೇಶ್ವರನಿಗೆ ಮಸಿ ಬಳಿಬೇಕು ಅಂತ ಈ ಒಂದು ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ದೇವಸ್ಥಾನವನ್ನ JCB ಹಾಕಿ ಹೊಡೆದಾಕ್ಬಿಡ್ಬೇಕು ಅಂತ ಒಬ್ಬ ಮಹೇಶ್ ತಿಮ್ಮರೋಡಿ ಅವ್ರು ಹೇಳಿದ್ರು. ಧರ್ಮಸ್ಥಳಕ್ಕೆ ಹೋಗ್ಬೇಡಿ, ಅಲ್ಲಿ ಎತ್ಕೊಂಡೋಗಿ ರೇಪ್ ಮಾಡ್ಬಿಟ್ಟು ಕೊಲೆ ಮಾಡ್ಬಿಡ್ತಾರೆ ಅಂತ ಒಂದು ಬಂಡಿಸ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಮಾತಾಡಕ್ಕೆ ಒಂದು ಹಕ್ಕಿದೆ. ಆದರೆ ಯಾರೋ ಒಬ್ರು ಟ್ರೋಲ್ ಮಾಡಿದ್ರು ಅಂತ ಅದೇ ಮತ್ತೆ ಫಾರ್ವರ್ಡ್ ಮಾಡಬಾರ್ದು. ಅಯ್ಯಪ್ಪ ಸ್ವಾಮಿ ಕೂಡ ಇದೇ ತರ ಒಂದು ಕನ್ಫ್ಯೂಷನ್ ಮಾಡೋದು. ಲೇಡೀಸ್ ಹೋಗ್ಬಾರ್ದು ಅಂತ ಇದ್ರು, ಲೇಡೀಸ್ ಒಳಗಡೆ ಮುಟ್ಟೆ ಬಿಟ್ಟಿದೀವಿ ಅಂತ ಇದ್ರು. ಕರುಣಾನಿಧಿ ಅವರು ಕೂಡ ರಾಮ ಸೇತುವೇ ಇಲ್ಲ, ಸುಳ್ಳು ಅದು, ಬರೀ ಕಾಲ್ಪನಿಕ ಅಂತ ಕೂಡ ಹೇಳಿದ್ರು. ಅವ ನಾಸಾ ವಿಜ್ಞಾನಿಗಳು ಇದೆ ಅಂತ ಪ್ರೂವ್ ಮಾಡೋದು. ಅವನೇನ್ ಮಾಡ್ತಾನೆ, ಯಾವುದೋ ಒಂದು ಬುರುಡೆ ತಗೊಂಡು ಕೋರ್ಟಿಗೆ ಬರ್ತಾನೆ, ಇದು ಹೆಣ್ಣಿನ ಬುರುಡೆ ಅಂತ ಕೋರ್ಟಲ್ಲಿ ಇಡ್ತಾನೆ. ಅನನ್ಯ ಭಟ್ ತಾಯಿ ಅವ್ರನ್ನ ಕಳ್ಸಿ ಏನ್ ಮಾಡ್ತಾರೆ ಅಂತ ಮಗಳು MBBS ಮಾಡ್ತಿದ್ಲು, ಧರ್ಮಸ್ಥಳಕ್ಕೆ ಬಂದಾಗ ಕಡ್ದೋಗ್ಬಿಟ್ರು ಅಂತ ಹೇಳ್ತಾರೆ. ಆ ನೆಕ್ಸ್ಟ್ ಹೇಳ್ತಾರೆ, ನನ್ಗೆ ಯಾರೋ ಅನನ್ಯ ಭಟ್ ಮಕ್ಕಳೇ ಇಲ್ಲ, ಇದು ಶುದ್ಧ ಸುಳ್ಳು. ಇವ್ರು ಸಿಕ್ಕಿರೋ ಬರೀ ಆಕ್ಟರ್ಸ್, ಫಿಲಂ ಆಕ್ಟರ್ ತರ ಅವ್ರು ಆಕ್ಟಿಂಗ್ ಮಾಡೋ ಮಾತ್ರ ಸಿಕ್ಕಿದ್ದಾರೆ. ಇದರಿಂದ ಪ್ರೊಡ್ಯೂಸರ್ಗಳಿದ್ದಾರೆ, ಡೈರೆಕ್ಟರ್ಗಳಿದ್ದಾರೆ, ಫಂಡಿಂಗ್ ಮಾಡಿ ಅವರೆಲ್ಲರನ್ನೂ ಕೂಡ ಮುಖವಾಡವನ್ನ ಕಳಿಸ್ಬೇಕು. ಇದು CBIಗೆ ಹೋಗ್ಬೇಕು, ಇಲ್ಲಾಂದ್ರೆ NIA ಕೊಡಿ. ಸಮೀರ್ ಅವನಿಗೆ ಇಲ್ಲಿಂದ ಹಣ ಬಂತು, ಅವನು AI ಮಾಡ್ಬೇಕು ಅಂತಂತಂದ್ರೆ ಅದಕ್ಕೆ ದುಡ್ಡು ಯಾರು ಕೊಡ್ತಾರೆ? ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧ.
ಧರ್ಮ ರಕ್ಷಣೆಗಾಗಿ ಧರ್ಮ ಯುದ್ಧ. ಬಿಜೆಪಿ ಈ ರೀತಿಯ ಒಂದು ಅಭಿಯಾನವನ್ನ ಆರಂಭ ಮಾಡ್ತಾ ಇದೆ. ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ಯಾಯ ಆಗಿರುವಂತಹ ಕುಟುಂಬಗಳಿಗೆ ನ್ಯಾಯವನ್ನ ಒದಗಿಸ್ಬೇಕು ಅಂತ ಹೇಳಿ ಬಿಜೆಪಿ ಅಭಿಯಾನವನ್ನ ಆರಂಭ ಮಾಡಿರುವಂಥದ್ದು. ಸೆಪ್ಟೆಂಬರ್ 1ನೇ ತಾರೀಕಿಗೆ ಬೆಂಗಳೂರು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಒಂದು ಸಮಾವೇಶವನ್ನ ಆಯೋಜನೆ ಮಾಡಿದೆ. ಇದರ ಮೊದಲ ಹಂತವಾಗಿ ಈಗಾಗಲೇ ಬಿಜೆಪಿ ಶಾಸಕರು ಕೂಡ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಸ್ಥಿತಿಗಳು ಏನಿದೆ ಅನ್ನೋದನ್ನೆಲ್ಲವನ್ನು ಕೂಡ ತಿಳ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ CK Ramamurthy sir ಕೂಡ ಈ ಒಂದು ಧರ್ಮಸ್ಥಳಕ್ಕೆ ಹೋಗಿ ಬೃಹತ್ ಯಾತ್ರೆಯನ್ನು ಕೂಡ ಮಾಡಿದ್ರು. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಧರ್ಮಸ್ಥಳದಲ್ಲಿ, ಇದ್ರ ಬಗ್ಗೆ ನಾವು ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಮ್ಮ
ಸರ್? ಈಗ ರಾಜ್ಯದಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈ ತರ ಒಂದು ಬೆಳವಣಿಗೆಗಳಾಗತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಿಮ್ ರಿಯಾಕ್ಷನ್ ಏನು ಸರ್ ಇದಕ್ಕೆ? ಯಾಕಂದ್ರೆ ನೀವು ಮೊನ್ನೆ ತಾನೇ ಧರ್ಮಸ್ಥಳಕ್ಕೆ ಹೋಗಿ ಬಂದ್ರಿ, ಬೃಹತ್ ಮಟ್ಟದ ಯಾತ್ರೆಯನ್ನ ಮಾಡಿದ್ರಿ. ಬಿಜೆಪಿ ಈಗ ಧರ್ಮ ರಕ್ಷಣೆಗೋಸ್ಕರ ಧರ್ಮ ಯುದ್ಧ ಅನ್ನೋ ಅಭಿಯಾನವನ್ನ ಆರಂಭ ಮಾಡ್ತಾ ಇದೆ, ಏನ್ ಹೇಳ್ತೀರಾ?
ಮೇಡಮ್, ಈ ಥರ ಘಟನೆಗಳು ಆಗಬಾರ್ದು. ಇದು ಇವತ್ತಿಂದಲ್ಲ, ಹಿಂದೆ ಕೂಡ ಇದೇ ಥರ ಒಂದು ಎಲ್ಲೆಲ್ಲಿ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಇದೆ, ಈ ಶ್ರದ್ಧಾ ಕೇಂದ್ರದ ಮೇಲೆ ಅನೇಕ ಗುಂಪುಗಳು ಇವತ್ತು ಈ ಥರ ಪ್ರಚೋದನೆ ಅಂತ ಮಾಡುವಂಥ ಕೆಲಸ ಇಡೀ ದೇಶದಲ್ಲಿ ಆಗ್ತಾ ಇದೆ. ಒಂದು ಧರ್ಮಸ್ಥಳ ಅಯ್ಯಪ್ಪ ಸ್ವಾಮಿ ಕೂಡ ಇದೇ ಥರ ಒಂದು ಕನ್ಫ್ಯೂಷನ್ ಮಾಡೋದು. ಲೇಡೀಸ್ ಹೋಗ್ಬಾರ್ದು ಅಂತ ಇದ್ರು, ಲೇಡೀಸ್ ಒಳಗಡೆ ಮುಟ್ಟೆ ಬಿಟ್ಟಿದ್ದೀವಿ ಅಂತ ಇದ್ರು. ಅನೇಕ ಜನ ಇವತ್ತು ಅದ್ರ ಬಗ್ಗೆ ಕೂಡ ಹೌದಾ ಅನ್ನೋ ಪರಿಸ್ಥಿತಿ ಆಗಿತ್ತು. ಈ ದೇಶದ ಶ್ರದ್ಧಾ ಕೇಂದ್ರ ಶನಿ ಸಿಂಗಾಪುರದಲ್ಲೂ ಕೂಡ ಇದೇ ಥರ ಒಂದು ಪ್ರಕರಣವು ದಾಖಲಾಗಿತ್ತು. ಏನಾಗುತ್ತೆ, ಎಲ್ಲೋ ಒಂದು ಕಡೆ ಯಾರ್ಯಾರು ಲೆಫ್ಟಿಸ್ಟ್ಗಳಿದ್ದಾರೆ, DMKನಲ್ಲಿ ಕರುಣಾನಿಧಿಯವರು ಕೂಡ ರಾಮ ಸೇತುವೇ ಇಲ್ಲ, ಸುಳ್ಳು ಅದು, ಬರೀ ಕಾಲ್ಪನಿಕ ಅಂತ ಕೂಡ ಹೇಳಿದ್ರು. ಅವಾಗ ನಾಸಾ ವಿಜ್ಞಾನಿಗಳು ಇದೆ ಅಂತ ಪ್ರೂವ್ ಮಾಡಿದ್ರು. ಇದೇ ಥರ ಒಂದಲ್ಲ ಒಂದು ಚಟುವಟಿಕೆಗಳು ತಿರುಪತಿ ಮೇಲೆ ಆಯಿತು. ಇದೇ ಥರ ಕ್ರಿಶ್ಚಿಯನ್ ಒಂದು ಬೆಲ್ಟ್ ತಿರುಪತಿಯ ಒಂದು ಭಾಗವನ್ನು ಕ್ರಿಶ್ಚಿಯನ್ ಇದಕ್ಕೆ ಕೊಡಬೇಕು ಅಂತ ಒಂದು ಕೆಲಸವನ್ನು ಮಾಡಿದ್ರು. ಈ ದೃಷ್ಟಿಯಿಂದ ನಾನು ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಏನು ಧರ್ಮಸ್ಥಳ ಏನಿದೆ ಇದು ಒಂದು ನಮ್ಮ ದೇಶದ ಶ್ರದ್ಧಾ ಕೇಂದ್ರ, ಭಾಳ ಪ್ರಸಿದ್ಧಿಯಾದಂಥ ಒಂದು ದೇವಸ್ಥಾನ. ಈ ಒಂದು ಪ್ರಕರಣ ಇವತ್ತಿಂದಲ್ಲ, ಒಂದು ವರ್ಷದಿಂದ ಒಂದು ಪ್ಲಾನನ್ನು ಮಾಡಿದ್ರು. ಈ ಪ್ಲಾನನ್ನು ಮಾಡಿ ಇದು ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಅವರ ಹೆಗಡೆಯವರ ಒಂದು ಕುಟುಂಬಕ್ಕೆ ಮತ್ತು ಈ ಧರ್ಮಸ್ಥಳದ ಒಂದು ಮಂಜುನಾಥೇಶ್ವರನಿಗೆ ಏನಾರ ಮಾಡಿ ಒಂದು ಬ್ಯಾಡ್ ನೇಮ್ ತೊಗೊಬೇಕು ನಿರಂತರವಾಗಿ ಇವತ್ತು ಮಾಡ್ಕೊಂಡ್ಬರ್ತಾ ಇದ್ದಾರೆ. ಇದೆಲ್ಲ ಜನ ನೋಡಿದ್ದಾರೆ. ಒಂದ್ಸಲ ಏನೋ ಹೇಳಿದ್ರು, ಯಾರೋ ಒಬ್ಬ DC Shashikant Sandil ಅವರು ಇವಾಗ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ DMKನಲ್ಲಿ ಅವರು ತಮಿಳುನಾಡಲ್ಲಿ MP ಆಗಿದ್ದಾರೆ. ಅವ್ರದ್ದೇ ಅಂತ ಜನ ಹೇಳ್ತೇವೆ ಒಂದು ಪ್ಲಾನ್ ಅಂತ. ಇದಾದಮೇಲೆ ಸಿದ್ದರಾಮಯ್ಯ ಸುತ್ತಮುತ್ತ ಇರುವಂಥ ನಗರ ನಕ್ಸಲೈಟ್ಗಳು ಲೆಫ್ಟಿಸ್ಟ್ ಏನಿದ್ದಾರೆ, ಇದೊಂದು ಪ್ಲಾನು. ಅವನೇನು ಮಾಡ್ತಾನೆ, ಯಾವುದೋ ಒಂದು ಬುರುಡೆ ತಗೊಂಡು ಕೋರ್ಟಿಗೆ ಬರ್ತಾನೆ, ಇದು ಹೆಣ್ಣಿನ ಬುರುಡೆ ಅಂತ ಕೋರ್ಟಲ್ಲಿ ಇಡ್ತಾನೆ. ಇದೇ ಥರ ನೂರಾರು ಸಾವಿರಾರು ಹೆಣ್ಣುಗಳು ನಾನು ಅತ್ಯಾಚಾರ ಆಗಿದೆ, ನಾನು ಊಣ ಹಾಕಿದ್ದೀನಿ, ನನಗೆ ಅವಕಾಶ ಕೊಡಿ ಅಂತ ಕೋರ್ಟಲ್ಲಿ ಕೇಳ್ತಾನೆ. ಓಕೆ ಅಂತ ಮಾಡಿ ಅಲ್ಲಿ ಕಮಿಷನರ್ಗೆ ತನಿಖೆ ಮಾಡಿ ಅಂತ ಆದೇಶವನ್ನು ಮಾಡುತ್ತೆ. ಆ ತನಿಖೆ ಮಾಡೋ ಪ್ರಕರಣದಲ್ಲಿ ಅದು ಒಬ್ಬ ಕೋರ್ಟು ಹೇಳೋ ತಪ್ಪಲ್ಲ. ಆದರೆ ಕಮಿಷನರು ಅವನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಈ ಬ್ರೈನ್ ಮ್ಯಾಪಿಂಗ್ ಮಾಡಿಸಲ್ಲ, ಯಾರ್ಯಾರು ಹಿಂದೆ ಮುಂದೆಯವರನ್ನ SIT ಅಂತ ಮಾಡೋರು. ಮಂಗಳೂರು ಪೊಲೀಸರ ಮೇಲೆ ನಂಬಿಕೆ ಇಲ್ಲ, SIT ಮಾಡಿ ಅಂತ ಹೇಳೋರು. SIT ಮಾಡಿದಾಗ SIT ಮಾಡಿದವರು ಸ್ವಲ್ಪ ಯೋಚನೆ ಮಾಡಿ ಯಾರ್ಯಾರು ಕಂಪ್ಲೇಂಟ್ದಾರಾಗಿದ್ದಾರೆ ಅವ್ರು ಫಸ್ಟು ಸಾಕ್ಷ್ಯ, ಅವು ಆ ಸಾಕ್ಷಿದಾರ ಅವನ ಬ್ಯಾಕ್ಗ್ರೌಂಡ್ ಏನು ನಿಜವಾಗ್ಲೂ ಮಾಡಿದ ಅವನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಲ್ಲ ಅವರು. ಅವ್ನು ಎಲ್ಲಿಂದ ಬಂದ, ಅವನ ಮೂಲ ಏನು, ಅವ್ನು ಸ್ವತಃ ನಿಂತಿದ್ದಾರೆ ಹೇಳಿದ್ದಾರೆ. ಅವ್ನು ಸ್ವತಃ ಇವನು 3 ಜನ ನಿಂತಿದ್ದಾರಂತೆ. ಅವನು ಯಾವ ತಮಿಳುನಾಡು ಇರುವಂಥ ಒಂದು ಇದರಲ್ಲಿ ಇಲ್ಲಿಂದ ಹೋಗ್ತಾನೆ, ಇಲ್ಲೇ ಕೆಲಸ ಮಾಡ್ಕೊಂಡಿರ್ತಾನೆ. ಇಲ್ಲಿಂದ ಹೋಗಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಕನ್ವರ್ಟ್ ಆಗ್ತಾನೆ. ಅವನಲ್ಲಿ ಪಾದ್ರಿಗಳ ಸಂಪರ್ಕ ಸಿಗುತ್ತೆ. ಅಲ್ಲಿಂದ ಅವನು ಕೂಡ ಕ್ರಿಸ್ತ ಧರ್ಮದ ಪ್ರಚಾರದಲ್ಲಿ ಅವನು ತೊಡಗ್ತಾನೆ. ಇದೆಲ್ಲವೂ ಕೂಡ ತಮಿಳುನಾಡಿಗೆ ನಿಮ್ಮ ಮೀಡಿಯಾದವರು ಹೋದಾಗ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಅವನಿಗೆ ಒಂದಿಷ್ಟು ಅವನೇ ಒಪ್ಕೊಂಡು ಹೆಸರು ನನಗೆ 2 ಲಕ್ಷ ರೂಪಾಯಿ ಕೊಟ್ಟರು, ಆ ದುಡ್ಡು ತೊಗೊಂಡು ನಾನು ಮಾಡಿದ ನಿಜ, ನನಗೆ ವಿಷಯನೇ ಗೊತ್ತಿಲ್ಲ, ಬಲವಂತ ಮಾಡಿ ನನ್ನ ಕೈಲಿ ಹೇಳಿಕೆ ತೊಗೊಂಡು ಇವಾಗ ನೆನ್ನೆ ಕೂಡ ಹೇಳಿದ್ದಾರೆ. ಒಂದು ಕಡೆ ಎಲ್ಲ ನೋಡ್ಕೊಂಡಾಗ ಇದೊಂದು ಕಾಲ್ಪನಿಕ ಕಥೆಯನ್ನು ಮಾಡಿ ಅನನ್ಯ ಭಟ್ಟು ತಾಯಿ ಅವ್ರನ್ನ ಕಳ್ಸಿ ಏನು ಮಾಡ್ತಾರೆ ಅಂತಂದರೆ, ನಾ ಮಗಳು MBBS ಮಾಡ್ತಿದ್ಲು, ಧರ್ಮಸ್ಥಳಕ್ಕೆ ಬಂದಾಗ ಕಳೆದೋಗ್ಬಿಟ್ರು ಅಂತ ಹೇಳ್ತಾರೆ. ಆ ನೆಕ್ಸ್ಟ್ ಹೇಳ್ತಾರೆ ನನಗೆ ಯಾರೋ ಅನನ್ಯ ಭಟ್ಟ ಮಕ್ಕಳೇ ಇಲ್ಲ, ಇದು ಶುದ್ಧ ಸುಳ್ಳು ಅಂತ.
ಇದು ಯಾರೋ ಮಾಡಿಕೊಟ್ರು ಅಂತ ಹೇಳ್ತಾರೆ. ಸೊ ನಾನು ಹೇಳ್ತಾ ಇರೋದೇನು ಅಂತಂತಂದರೆ, ಯಾರ ಜೊತೆ ಆಟ ಆಡ್ಬೇಕು ನಾವು? ಎಲ್ಲೋ ಒಂದು ಕಡೆ ಏನಾಗ್ತಿದೆ ಅಂದರೆ, ಸಮಸ್ತ ಹಿಂದೂಗಳ ಮನಸ್ಸನ್ನು ನೋವು ಮಾಡುವಂಥ ಕೆಲಸವನ್ನು ಪದೇ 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 ಆಕ್ರಮಣ ಮಾಡ್ತಾ ಇರೋದು. ಎಲ್ಲೋ ಒಂದು ಕಡೆ ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಯಾಕೆ ಮಾಡ್ತಾರೆ? ಬೇರೆ ಶ್ರದ್ಧಾ ಕೇಂದ್ರ ಮಾಡೋದಕ್ಕೆ ಭಯ. ನಮ್ಮ ದುರಂತ ಏನಿದೆ, ನಮ್ಮ ಇತಿಹಾಸ ದುರಂತ ಏನಿದೆ ಅಂದರೆ, ಇವತ್ತಿಂದಲ್ಲ ಪುರಾತನದಲ್ಲಿಂದ ನಮ್ಮ ಹಿಂದೂಗಳ ರಾಜ ಮಹಾರಾಜರ ಮೇಲೆ ಯಾರು ಫಸ್ಟ್ ಹೋರಾಟವನ್ನು ಮಾಡ್ತಾರೆ ಅಂತಂತಂದರೆ, ನಮ್ಮ ನಮ್ಮ ರಾಜರುಗಳು, ಅವರವರೇ ಅವರವರ ನೆಂಟರುಗಳು, ಅವರವರೇ ಒಂದು ಹೊಡೆದಾಡಿ ಬಡ್ದಾಡಿ ಇವತ್ತೆಲ್ಲ ಇಡೀ ದೇಶದ ಎಲ್ಲ ರಾಜ ಮಹಾರಾಜರು ಕೂಡ ಇವತ್ತೇನಾರು ಒಂದು ಕಡೆ ಹಾಳಾಗಿದ್ದಾರೆ ಅಂದರೆ ಇದು ನಮ್ಮವರೇ ನಮ್ಮ ಮೂಲ ಆಗ್ತಾರೆ. ಯಾವುದೇ ನೀವು ಸಂಸ್ಥಾನಗಳು ತಗೊಳ್ಳಿ, ಅಲ್ಲಿ ಎರಡು ಗುಂಪು ಇರ್ತದೆ, ಅವ್ರ ನೆಂಟಸ್ತದಲ್ಲಿ ಈ ಗುಂಪಿರುತ್ತೆ, ಅವ್ರ ಊರಲ್ಲೇ ಎರಡು ಮೂರು ಗುಂಪು. ಈ ಸಂಗೊಳ್ಳಿ ರಾಯಣ್ಣ ತಗೊಳ್ಳಿ, ಕೃಷ್ಣದೇವರಾಯನ್ ತಗೊಳ್ಳಿ, ಅನೇಕ ತಗೊಂಡಾಗ ಕೂಡ ಇವತ್ತು ಮಾಡ್ಕೊಂಬಂದವರು ಅವ್ರು ಹೆಂಗ್ ಲಾಭ ತಗೊಂತಾರೆ ಬೇರೆದವರು ಅಂತಂತಂದ್ರೆ, ನಮ್ಮಲ್ಲೇ ಒಡ್ಕೊಂಡು ತಗೊಂಬಂದು ಇಟ್ಬಿಟ್ಟು ಲಾಭ ತಗೊಳ್ಳುವಂಥ ಒಂದು ಇತಿಹಾಸ ಕೂಡ ಇವತ್ತಿದೆ. ನೋಡಿ, ಒಂದು ವರ್ಷದಿಂದ ಒಂದು ಘಟನೆ ಆಗುತ್ತೆ, ಒಂದೂವರೆ ವರ್ಷದಿಂದ ಒಂದು ಘಟನೆ ಆಗುತ್ತೆ. ಏನು ಘಟನೆ ಅಂತಂತಂದ್ರೆ, ಪುಲಿಕೇಶಿ ನಗರದಲ್ಲಿ ಯಾವುದೋ ಒಂದು ಧರ್ಮದ ಮೇಲೆ, ಯಾವ ಧರ್ಮದ ಮೇಲೆ ಕೂಡ ಯಾರು ಕೂಡ ಮಾತಾಡೋದಕ್ಕೆ ಒಂದು ಹಕ್ಕಿರಲ್ಲ, ಅನ್ಯ ಧರ್ಮ ಇರಲ್ಲ. ಅದೇ ಒಂದು ಧರ್ಮದ ಮೇಲೆ ಯಾರೊಬ್ಬ ವಾಟ್ಸಪ್ ಗ್ರೂಪ್ನಲ್ಲಿ ಏನೋ ಒಂದು ಮೆಸೇಜ್ ಆಗ್ತಾ ಅಂತ ಅಂದ್ಬಿಟ್ಟು ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಶಾಸಕನ ಮನೆ ಮೇಲೆ ಬೆಂಕಿ ಹಾಕೋ ಪರಿಸ್ಥಿತಿ ಆಗುತ್ತೆ. ಧರ್ಮದ ಮೇಲೆ ಆಗಲಿ ಯಾವುದೇ ಇದ್ರ ಮೇಲೆ ಆಗಲಿ ಯಾರು ಕೂಡ ಮಾತಾಡಬಾರ್ದು. ಯಾಕೆಂದ್ರೆ ಆ ಧರ್ಮಗಳನ್ನ ಕೆಣಕುತ್ತೆ ಪರಿಸ್ಥಿತಿ ಆಗುತ್ತೆ. ಈ ದೃಷ್ಟಿಯಿಂದ ಇವತ್ತು ಇಡೀ ಯಾರು ಮಾತಾಡಿದ್ರು, ನಮ್ಮ ಮೊನ್ನೆ ಇನ್ನೊಂದು ಪತ್ರಿಕೆ ಕೂಡ ಮಾತಾಡಿದೆ, ಇವ್ರು ಸಿಕ್ಕಿರೋ ಬರೀ ಆಕ್ಟರ್ಸ್, ಫಿಲಮ್ ಆಕ್ಟರ್ ಥರ ಅವ್ರು ಆಕ್ಟಿಂಗ್ ಮಾಡೋ ಮಾತು ಸಿಕ್ಕಿದ್ದಾರೆ. ಇದರಿಂದ ಪ್ರೊಡ್ಯೂಸರ್ಗಳಿದ್ದಾರೆ, ಡೈರೆಕ್ಟರ್ಗಳಿದ್ದಾರೆ, ಫಂಡಿಂಗ್ ಮಾಡಿ ಅವರೆಲ್ಲರನ್ನೂ ಕೂಡ ಇದು ಅದು ಮುಖವಾಡವನ್ನು ಕಳಿಸ್ಬೇಕು ಅಂತ ಕೂಡ ನಾನು ಹೇಳಿದ್ದೀನಿ. ಈ ಮುಖವಾಡ ಹೋಗಬೇಕು. ಯಾಕೆ ಅಂತಂತಂದರೆ, ಇವತ್ತು ಸಮಸ್ತ ಹಿಂದೂಗಳೇನಿದ್ದಾರೆ, ನಮಗೆ ಪೂಜೆ ಮಾಡುವಂಥ ಆರಾಧ್ಯ ದೈವ ಅಂತಂದರೆ ಅದು ಮಂಜುನಾಥ ಸ್ವಾಮಿ ಆರಾಧ್ಯ ದೈವ. ಸುಮಾರು ಜನಕ್ಕೆ ತಂದೆ ತಾಯಿ ಕೈ ಮುಗಿಯಲ್ಲ, ಮೊದಲು ಎತ್ತ ತಕ್ಷಣ ದೇವ್ರ ಕೈ ಯಾಕೆ ಮುಗಿತಾರೆ ಅಂದರೆ, ನನಗೆ ಅವರೇ ಬಂಧು ಬಳಗ, ಅವರೇ ತಂದೆ ತಾಯಿ ಅಂತ ದೇವ ಅಂತ ಎತ್ತ ತಕ್ಷಣ ದೇವ್ರ ಕೈ ಮುಗಿತಾರೆ ಜನ. ಯಾಕೆಂದರೆ ಇದು ನಮ್ಮ ಒಂದು ನಂಬಿಕೆ. ಆ ನಂಬಿಕೆನ ನೀವು ಹಾಳು ಮಾಡೋಕ್ಕೆ ಹೋದ್ರಲ್ಲ, ಅದು ಭಾಳಷ್ಟು ಎಲ್ಲ ನೋವಾಗಿದೆ
ಸರ್, ಧರ್ಮಸ್ಥಳವನ್ನೇ ಏನಕ್ಕೆ ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತೆ ಸರ್?
ಮೇಡಮ್. ಈ ದೇವಸ್ಥಾನ ಯಾಕೆ ಟಾರ್ಗೆಟ್ ಮಾಡಿದ್ರು? ಇವತ್ತು ಈ ದೇವಸ್ಥಾನ ಒಂದು ಪ್ರೈವೇಟ್ ಒಬ್ಬ ವ್ಯಕ್ತಿ ಒಂದು ಕುಟುಂಬದ ಹಿಡಿತಲ್ಲಿದೆ. ಬೇರೆ ಬೇರೆ ದೇವಸ್ಥಾನಗಳು, ದೊಡ್ಡ ದೊಡ್ಡ ಹಣ ಬರುವಂಥ ದೇವಸ್ಥಾನಗಳೆಲ್ಲ ಸರ್ಕಾರದ ವಶದಲ್ಲಿದೆ. ನಮ್ಮ ಚಾಮುಂಡೇಶ್ವರಿ ಇರ್ಬೋದು, ಮಲೆಮಹದೇಶ್ವರ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳು ಇವತ್ತು ಇದೊಂದು ದೇವಸ್ಥಾನ ಬಿಟ್ಟರೆ ಆಲ್ಮೋಸ್ಟ್ ಅಲ್ಲಿ ಮುಜರಾಯಿ ಒಂದು ಹಿಡಿತಲ್ಲಿದೆ. ಇದೊಂದು ಕೆಟ್ಟರು ತಗೊಂಬಂದು ಅವರನ್ನ ಬೇರ್ಪಡಿಸ್ಬಿಟ್ಟು ಈ ದೇವಸ್ಥಾನವನ್ನು ನಾವು ಸರ್ಕಾರದ ವಶಕ್ಕೆ ತಗೋಬಾರ್ದು ಅಂತ ಒಂದು ಚಿಂತನೆ ಕೂಡ ಇವತ್ತು ಮಾಡ್ತಿದ್ದಾರೆ. ಅದಕ್ಕೆ ಯಾರೋ ಕೇಳಿದ್ರು, ದ್ವಾರಕನಾಥವ್ರು ಕೇಳಿದ್ರು, ಇದು ನಿಮಗೆ ಉಂಡಿ ಕಾಸು ಲೆಕ್ಕ ಕೊಡಿ, ಎಷ್ಟು ಕಲೆಕ್ಷನ್ ಆಗುತ್ತೆ ಅದು ಲೆಕ್ಕವನ್ನು ಕೊಡಿ ಅಂತ ಕೂಡ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಇವರ ಏನೊಂದು ಬೇಡಿಕೆ ಇತ್ತು, ಆ ಬೇಡಿಕೆಯಲ್ಲಿ ಯಾವುದೋ ಒಂದು ಹೆಣ್ಮಗುಗೆ ಒಂದು ತೊಂದರೆ ಆಗಿದೆ, ಅದ್ರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಎಲ್ಲರೂ ಕೂಡ ಅದೊಂದು ವಿಷಯ ಇಟ್ಕೊಂಡು ಈ ದೇವಸ್ಥಾನದ ಮೇಲೆ ಇವರು ಅವರ ಹಲ್ಲೆಯನ್ನು ಮಾಡುವಂಥ ಕೆಲಸವನ್ನು, ಧಾರ್ಮಿಕ ಭಾವನೆಯನ್ನು ಹಲ್ಲೆ ಮಾಡೋ ಕೆಲಸ ಮಾಡ್ತಿದ್ದಾರೆ. ಯಾರೊಬ್ರು ಹೇಳ್ತಾರೆ ದೇವಸ್ಥಾನವನ್ನು JCB ಹಾಕಿ ಹೊಡೆದಾಕ್ಬಿಡ್ಬೇಕು ಅಂತ ಒಬ್ಬ ಮಹೇಶ್ ತಿಮ್ಮರೋಡಿ ಅವ್ರು ಹೇಳೋದು ನಾನು ನೋಡಿದ್ದೀನಿ, ಅದ್ರಲ್ಲಿ ನೋಡಿದ್ದೀನಿ. ಇದನ್ನ ಫಸ್ಟು ನಿಲ್ತ್ಕೋಬೇಕು, ಇದು ಲಾಸ್ಟ್ ಆಗಬೇಕು. ಇಡೀ ದೇಶದ ಯಾವುದೇ ಮೂಲೆ ಮೂಲೆ ಇರುವಂಥ ಒಂದು ಶ್ರದ್ಧಾ ಕೇಂದ್ರದ ಮೇಲೆ ಅದು ನೋವುಂಟು ಮಾಡಬಾರ್ದು. ಆ ದೃಷ್ಟಿಯಿಂದ ಇದು ಆಗ್ತಾ ಇರುತ್ತೆ. ಆದವ್ರಿಗೆ SIT ತಕ್ಕ ಪಾಠ ಕಲಿಸ್ತಿದೆ. ಆದರೆ ಇದು ಸಾಲದು ಅಂತ ನಾವು ಇಡೀ ಭಾರತೀಯ ಜನತಾ ಪಾರ್ಟಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಈಗ SIT ತನಿಖೆ ಆಗ್ತಾ ಇದೆಯಲ್ಲ ಸರ್, ಅದು ಕರೆಕ್ಟಾಗಿ ಆಗ್ತಾ ಇಲ್ಲ, ಅದರ ಉನ್ನತ ಮಟ್ಟದ ತನಿಖೆಗೆ ವಹಿಸಬೇಕು ಅನ್ನೋದು ಕೂಡ ನಿಮ್ಮ ಒತ್ತಾಯ ಇದೆ. ಸೊ ಏನೇ ಹೇಳ್ತೀರಾ?
ಮೇಡಮ್, ಈಗ ನಮ್ಮ ರಾಜ್ಯಾಧ್ಯಕ್ಷರು ನಾಯಕರಂತ ಅಶೋಕ್ ಅವರು ಕೂಡ ಈ ಮೊನ್ನೆ ನಿನ್ನೆ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಇದು CBIಗೆ ಹೋಗಬೇಕು, ಇಲ್ಲಾಂದ್ರೆ NIA ಕೊಡಿ. ಯಾಕೆ ಅಂತಂದರೆ ಇದರಿಂದ ವಿದೇಶಿ ಬಂಡವಾಳ ಬರ್ತಾ ಇದೆ, ಡೆಲ್ಲಿನಲ್ಲಿ ಮೀಟಿಂಗ್ಗಳಾಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಪಾಕಿಸ್ತಾನ ಒಂದು ಟಿವಿನಲ್ಲಾಗಲಿ ಬೇರೆ ಬೇರೆ ದೇಶದ ಟಿವಿನಲ್ಲಾಗಲಿ ಇದು ದೊಡ್ಡ ಒಂದು ಏನೋ ದೊಡ್ಡ ಕತೆ ಥರ ಬಳಸ್ತಾ ಇದ್ದಾರೆ. ಇದು ತಗೊಂಡು ಕೇರಳ ಅಸೆಂಬ್ಲಿನಲ್ಲಿ ಮೀಟಿಂಗ್ ಮಾಡ್ತಾರೆ, ಕೇರಳ ನ್ಯೂಸ್ ಪೇಪರ್ ಹೇಳ್ತಾರೆ, ನೀವು ಯಾವುದೇ ಕೇರಳ ಹೆಣ್ಮಕ್ಳು ನೀವು ಧರ್ಮಸ್ಥಳಕ್ಕೆ ಹೋಗ್ಬೇಡಿ, ಅಲ್ಲಿ ಎತ್ಕೊಂಡೋಗಿ ರೇಪ್ ಮಾಡಿಬಿಟ್ಟು ಕೊಲೆ ಮಾಡಿಬಿಡ್ತಾರೆ ಅಂತ ಒಂದು ಬಂಡಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವನು ಯಾರೋ ಒಬ್ಬ ಇದ್ದಾನೆ ದೂತ ಸಮೀರ್, ಅವನಿಗೆ ಇಲ್ಲಿಂದ ಹಣ ಬಂತು, ಅವನು AI ಮಾಡಬೇಕು ಅಂತಂತಂದರೆ ಅದಕ್ಕೆ ದುಡ್ಡು ಯಾರು ಕೊಡ್ತಾರೆ? ಸುಮಾರು ವಿಡಿಯೋಗಳನ್ನ ಬಿಟ್ಟಿದ್ದಾನೆ, ಅದಕ್ಕೆ ದುಡ್ಡು ಯಾರು ಕೊಡ್ತಾ ಇದ್ದಾರೆ? ಇದೆಲ್ಲವೂ ಕೂಡ ತನಿಖೆ ಆಗಬೇಕು. ಸೊ ಇದು ಅಂತಾರಾಜ್ಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟ ಹೋಗೋ ದೃಷ್ಟಿಯಿಂದ ಸೊ ನಮಗೆ ಇದು ಬೇಡ, ಏನು ಈ ತನಿಖೆ ಬೇಡ, ಇದು CBI ಕೊಡಿ ಇಲ್ಲ NIA ಕೊಡಿ ಅಂತ ನಾವು ಕೂಡ ಒತ್ತಾಯ
ಸರ್, ನೀವು ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಸರ್?
ಮೇಡಮ್, ನಮ್ಮ ಸ್ವಾಗತ ಮಾಡಿದ್ದು ಅಲ್ಲಿ ಜನನೇ ಸ್ವಾಗತ ಮಾಡಿದ್ದಾರೆ. ಅಲ್ಲಿ ಜನಕ್ಕೆ ಕೂಡ ಇದ್ರ ಬಗ್ಗೆ ಬೇಸರ ಇಲ್ಲ. ಅಲ್ಲಿ ಜನ ಪ್ರತಿಯೊಬ್ಬರು ಮನೇಲಿ ಕೂಡ ಧರ್ಮಸ್ಥಳದ ಫೋಟೋ ಇದೆ, ವೀರೇಂದ್ರ ಹೆಗ್ಗಡೆ ಮೇಲೆ ಒಂದು ಅಪಾರವಾದ ಗೌರವ ಇದೆ. ಅಲ್ಲಿ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಅಲ್ಲಿ ಕೆಲಸವನ್ನು ಕೊಡ್ಸಿದಾರೆ ಅವರು. ಮತ್ತು ಆ ಶ್ರೀಶಕ್ತಿ ಗುಂಪುಗಳಿಗೆ ಇವತ್ತು ಮಹಿಳೆಯರಿಗೆ ಸಶಕ್ತೀಕರಣ ಮಾಡಿ ಅವ್ರದೇ ಒಂದು ಬ್ಯಾಂಕ್ ಮಾಡಿ ಆ ಬ್ಯಾಂಕ್ ಮೂಲಕ ಮಹಿಳೆಯರು ಕೂಡ ಕೆಲಸವನ್ನು ತೊಡಸ್ಕೊಂಡಿದ್ದಾರೆ. ಮತ್ತು ಯಾರೋ ಮುಸ್ಲಿಂ ಹೆಣ್ಮಗು ಹೇಳಿದ್ರು, ಸರ್ ನಾವೇನಾದ್ರು ಇವತ್ತು ಬದುಕಿದ್ದೇನೆ ಅಂತಂತಂದರೆ ಇವತ್ತು ಏನು ಸಾಲಗಳು ಮಾಡಿದಾರಲ್ಲ, ಏನು ಬ್ಯಾಂಕ್, ಆ ಬ್ಯಾಂಕ್ಗೆ ಸಾಲಗಳು ತಗೊಂಡು ನಾವು ಒಂದು ಮನುಷ್ಯತ್ವ ನಿಂತ್ಕೊಂಡಿದ್ದೀವಿ ಅಂತ. ಅಲ್ಲಿ ಜಾತಿಗಳು ನೋಡಿಲ್ಲ.
ಸರ್ವಧರ್ಮ ಸಮ್ಮೇಳನವನ್ನು ಅಲ್ಲಿಗೆ ಮಾಡ್ತಾ ಎಲ್ಲ ಜಾತಿಯವರು ಕೂಡ ಒಂದೇ ಥರ ಅವರು ಆಶ್ರಯವನ್ನು ಕೊಡ್ತಾ ಇದ್ದಾರೆ. ಎಲ್ಲವೂ ನೋಡಿಕೊಂಡಾಗ ಓ, ಈ ದೇವಸ್ಥಾನ ಪ್ರಬಲವಾಗಿದೆ, ಇದಕ್ಕೆ ಒಂದು ಮಸಿ ಬಳಿಬೇಕು ಅಂತ ಈ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಸೊ ಇದು ತಪ್ಪು ಅಂತ ನಾನು ವ್ಯಕ್ತಪಡ್ತೀನಿ.
ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ನೀವು ಮಾತಾಡಿದ್ರ ಸರ್? ಏನಂದ್ರು?
ಮೇಡಮ್, ನಾವು ಇಲ್ಲಿಂದ ಹೋಗಿದ್ದು ಸುಮಾರು 400 ಕಾರ್ಗಳನ್ನ ಹೋಗಿದ್ವಿ ನಾವು. ಇಲ್ಲಿಂದ ಹೋದಾಗ ಇಡೀ ಊರವ್ರು ನಮಗೆ ಒಂದು ಭವ್ಯ ಸ್ವಾಗತವನ್ನು ಕೊಡ್ತಾರೆ. ಅದಾದ್ಮೇಲೆ ದೇವರ ದರ್ಶನ ಆಗುತ್ತೆ. ಪ್ರಸಾದ ಸ್ವೀಕಾರ ಮಾಡಿ ಅಲ್ಲಿಂದ ವೀರೇಂದ್ರ ಹೆಗ್ಗಡೆ ಅವ್ರನ್ನ, ಕಾವಂದ್ರನ್ನ ಮೀಟ್ ಮಾಡಿ ಆಶೀರ್ವಾದ ತಗೊಂಡು ಅವರು ಕೂಡ ಆಶೀರ್ವಾದವನ್ನು ಕೊಟ್ಟು ನಮ್ಮನ್ನು ಕಳಿಸ್ಕೊಟ್ರು. ಪಾಪ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ, ಸುಮಾರು ತಲೆಮಾರಿಂದ ಈ ಥರ ಮಾಡ್ಕೊಂಡ್ ಬಂದಾಗ ಆ ಥರ ಭಾವನೆ ಇದ್ದಿದ್ರೆ ಅವರು ಆ ಥರ ಇರಲಿಲ್ಲ ಮನುಷ್ಯ ಅಲ್ಲ. ನಾವು ನೋಡಿದ್ದೀವಿ, ನಾವು ಸುಮಾರು ಕಡೆ ಕರ್ಸಿದ್ದೀವಿ ಅವ್ರನ್ನ. ಯಾರೋ ಒಂದು ವೈಯಕ್ತಿಕ ಲಾಭಕ್ಕಾಗಿ ಅವ್ರು ಮಾಡ್ತಿದ್ದಾರೆ. ಬಟ್ ಭಾಳ ಭಾಳ ಇದು ಒಬ್ಬರೇ ಅಲ್ಲ, JDS MLAಗಳು, ಕಾಂಗ್ರೆಸ್ MLAಗಳು ಕೂಡ ಹೋಗಿದ್ದಾರೆ. ಗೋಪಾಲಕೃಷ್ಣ ಹೇಳಿದ್ರು, ನಮ್ಮ ಗೋಪಾಲಕೃಷ್ಣ MLAಗಳು ಹೇಳಿದ್ದಾರೆ. ಮೊನ್ನೆ ನೆಲಮಂಗಲ MLA Srinivasa ಮೂರ್ತಿಯವರು ಕೂಡ ಅವರು ಒಂದು ಟೀಮ್ ಮಾಡ್ಕೊಂಡು ಹೋಗಿದ್ದಾರೆ. DK Shivakumar ಹೇಳಿದಾರಲ್ಲ, ಒಂದು ಷಡ್ಯಂತ್ರ ಆಗ್ತಾ ಇದೆ ಅಂತ. ಹೋಮ್ ಮಿನಿಸ್ಟರ್ ಹೇಳಿದ್ರೆ ಹೌದು, ಇಲ್ಲೇನೋ ಅನಿಸ್ತಾ ಇದೆ. ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ನಾವೇನೇ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ, ಗ್ಯಾರಂಟಿ ಆ ಯೋಜನೆಯನ್ನು ಕೂಡ ವೀರೇಂದ್ರ ಹೆಗ್ಗಡೆ ಹೊಗಳಿದ್ದಾರೆ ಅಂತ ಹೇಳಿದಾರಲ್ಲ. ಇಲ್ಲಿ ಯಾವುದೇ ಇದಾಗಲಿ ವ್ಯಕ್ತಿ ನಿಂದನೆ ಆಗಬಾರ್ದು. ನಾನು ಯೂಟ್ಯೂಬಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, ನೀವು ಪರ ವಿರೋಧ ಅದು ಸಾಮಾನ್ಯ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಮಾತಾಡೋಕ್ಕೆ ಒಂದು ಹಕ್ಕಿದೆ. ಆದರೆ ಯಾವ ದಾಖಲೆಗಳು ಇಟ್ಕೊಂಡು ನೀವು ಯಾರೋ ಒಬ್ಬರು ಟ್ರೋಲ್ ಮಾಡಿದ್ರು ಅಂತ ಅದೇ ಮತ್ತೆ ಫಾರ್ವರ್ಡ್ ಮಾಡಬಾರ್ದು. ನಿಜವಾಗ್ಲೂ ಅದು ದಾಖಲೆಗಳು ಇದೆಯಾ ಫಸ್ಟ್ ಅದು ನೋಡ್ಬೇಕು. ಅದನ್ನ ನಾನು ಇನ್ನೊಬ್ರಿಗೆ ಮಾಡ್ತೀನಿ, ಅವ್ರು ಮತ್ತೊಬ್ರಿಗೆ ಮಾಡೋದು, ಆ ಥರ ಮಾಡ್ತು ಅಂತಂತಂದ್ರೆ ಯಾರು ಮಾಡೋದು? ಮಾಡೋರು ನಮ್ಮವರೇ ಯೂಟ್ಯೂಬರ್ಸ್ಗಳು. ಜಸ್ಟಿಸ್ ಫಾರ್ ಸೌಜನ್ಯ, ಎಸ್, ನಾವು ಕೂಡ ಹೇಳ್ತಾ ಇದ್ದೀವಿ, ನಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ, ಆ ಸೌಜನ್ಯ ಜಸ್ಟಿಸ್ ಕೊಡಬೇಕು, ಅದು ಅದ್ರ ಎರಡು ಮಾತಿಲ್ಲ. ಆದರೆ ಅದನ್ನು ತಗೊಂಬಂದು ಇವರು ಧರ್ಮಸ್ಥಳಕ್ಕೆ, ಧರ್ಮಸ್ಥಳ ದೇವಸ್ಥಾನಕ್ಕೆ, ಧರ್ಮಸ್ಥಳದಲ್ಲಿ ಹುಂಡಿ ಕಲೆಕ್ಷನ್ಗೆ ಅದಕ್ಕೂ ಇದಕ್ಕೇನು ಸಂಬಂಧನೇ ಇಲ್ವಲ್ಲ. ಮತ್ತು ಆ ಕುಟುಂಬದವ್ರು ಹೋಗಲಿ, ನಾವು ಸಪೋರ್ಟ್ ಮಾಡೋಣ, ಬೇಕಾದ್ರೆ ಅವರು ಕೋರ್ಟಲ್ಲಿ ಮತ್ತೊಮ್ಮೆ ಮಾಡ್ಕೊಳ್ಳಿ, ಎಲ್ಲವೂ ಸರಿ, ಅದು ಯಾರಿಗೆ ಆಗಿದೆ ಅದು ಶಿಕ್ಷೆ ಆಗಲೇಬೇಕು. ಆದರೆ ಈ ಶ್ರದ್ಧಾ ಕೇಂದ್ರದ ಬಗ್ಗೆ, ಮಂಜುನಾಥನ ಬಗ್ಗೆ, ಸ್ವಾಮಿ ಬಗ್ಗೆ ಮಾತಾಡೋದು ಅದೊಂದು ತಪ್ಪು ಅಂತ ನನ್ನ ಒಂದು ಭಕ್ತರ ಪರವಾಗಿ ನಾನು ಮಾತಾಡ್ತೀನಿ.
ಸರ್, ಸೆಪ್ಟೆಂಬರ್ 1ಕ್ಕೆ ಮತ್ತೆ ಬೃಹತ್ ಸಮಾವೇಶ ಇದೆ, ಅಭಿಯಾನ ಇದೆ. ಸೊ ಈ ಮೂಲಕ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀರಾ ಸರ್?
ಮೇಡಮ್, ಸೆಪ್ಟೆಂಬರ್ 1ನೇ ತಾರೀಕು ಧರ್ಮ ಜಾಗರಣ ಒಂದು ವತಿಯಿಂದ ಎಲ್ಲ ಮಂಜುನಾಥ ಸ್ವಾಮಿ ಭಕ್ತರು ಕರ್ನಾಟಕದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲವೂ ಸೇರ್ಕೊಂಡು ಇವತ್ತು 1 ಲಕ್ಷ ಜನಕ್ಕೆ ಮೇಲ್ಪಟ್ಟು ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಧರ್ಮಸ್ಥಳಕ್ಕಾಗಿ ಧರ್ಮಯುದ್ಧ ಅಂತ ಏನಾದ್ರು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಾವು ಮತ್ತೆ ಹೋದ್ರು ಕೂಡ ನಾವು ಅವತ್ತು ಕೂಡ ಹೋಗ್ತಾ ಇದ್ದೀವಿ. ಇಡೀ ದೇಶದ ಮತ್ತು ರಾಜ್ಯದ ಯಾರ್ಯಾರು ಮಂಜುನಾಥ ಭಕ್ತರಿದ್ದಾರೆ ಎಲ್ಲರೂ ಕೂಡ ಬನ್ನಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯಮಾಡಿ 2 ಗಂಟೆಗೆ ಕಾರ್ಯಕ್ರಮ ಶುರು ಆಗ್ತಾ ಇದೆ. ದಯಮಾಡಿ 2 ಗಂಟೆಗೆ ನೀವೆಲ್ಲ ಬನ್ನಿ. ಬಹುಶಃ 2, 2:30ಗೆ ಈ ಕಾರ್ಯಕ್ರಮವನ್ನು ಶುರು ಮಾಡಿ ಮತ್ತೆ ಒಂದು ಅನೇಕ ಭಕ್ತರು, ಸ್ವಾಮೀಜಿಗಳು ಎಲ್ಲ ಬರ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಕೂಡ ಅವತ್ತು ಬನ್ನಿ ನೀವು, ಧರ್ಮಸ್ಥಳ ಚಲೋ ಅಂತ ಮಾಡ್ತಾ ಇದ್ದೀವಿ. ತಾವೆಲ್ಲ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.